Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನಿಮ್ಮ ಪರ್ಸನ್, ನೀವು ಯಾವ ಒಂದು ವ್ಯಕ್ತಿ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಅವರು ಈಗ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. First time ಯಾವಾಗ ಸ್ಕ್ರೀನ್ ಮೇಲೆ ಈ ಒಂದು ರೀಡಿಂಗ್ನ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಅವರ ಹೆಸರನ್ನಾದರೂ ನಿಮ್ಮ ಮನಸ್ಸಲ್ಲಿ ಹೇಳ್ಕೊತಾ ಇರಿ. ನೋಡೋಣ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ. ಪ್ಲೀಸ್ ಗಾಡ್ ಗಾಡೆಸ್, ನನ್ನ ವ್ಯೂವರ್ಸ್ಗಾಗಿ give me the message. Wow, Nine of Pentacles, Five of Wands, oh Temperance, very good, Father of Wands, Son of Wands, beautiful. Daughter of Swords, <clears throat> Four of Pentacles, Three of Cups, wow. Mother of Swords, father, mother, daughter, son ಎಲ್ಲ ಬಂದಿದೆ. Wow. Mother of Pentacles, <laughs> beautiful. Bottom of the deck, the Moon, wow. So ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದಾರಾ? ಡೆಫಿನೆಟ್ಲಿ ಎಸ್, because ಇದನ್ನು ಡೇ ಟೈಮಲ್ಲಿ ನಾನು ಶೂಟ್ ಮಾಡ್ತಿರ್ತೀನಿ, ಇದು ನೈಟ್ ಅಂದರೆ ಮೂನ್ ಕಾರ್ಡ್ ಬಂದಿದೆ. ಅಫ್ಕೋರ್ಸ್ ನಿಮ್ಮ ಪರ್ಸನ್ ಡೇ ಆ್ಯಂಡ್ ನೈಟ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಹಾಗೆಯೇ ಈ ಒಂದು ವ್ಯಕ್ತಿಯ ನಜರ್ ಅಂದರೆ ಕಣ್ಣು ನಿಮ್ಮ ಮೇಲೆ ಯಾವಾಗೂ ಇರುತ್ತೆ. ಕ್ಯೂರಿಯಸ್, ಈ ವ್ಯಕ್ತಿ ನನ್ನ ಹತ್ರ ಮಾತಾಡ್ತಾ ಇದ್ದರೆ ಅಥವಾ ನನಗೆ ಫೋನ್ ಮಾಡದೇ ಇದ್ದರೆ ಇವ್ರು ಏನು ಮಾಡ್ತಿರ್ತಾರೆ, ಇವ್ರ ಲೈಫಲ್ಲಿ ಏನು ನಡೀತಿದೆ, ಈ ಥರದ ಒಂದು ಕ್ಯೂರಿಯಾಸಿಟಿ ಆ ಒಂದು ವ್ಯಕ್ತಿಗಿದೆ. ತುಂಬ ಸತಿ ಅವರು ನಿಮಗೆ ನೆಗೆಟಿವ್ ಮಾತಾಡಿದ್ದು ಇದೆ ನಿಮ್ಮ ಬಗ್ಗೆ. ಅಂದರೆ ನೀನು ಈ ಥರ ಆ ಥರ, ಮ್, Bad words, okay. But still ಆ ವ್ಯಕ್ತಿ ನಿನ್ನ ಅಬ್ಸರ್ವ್ ಮಾಡ್ತಾರೆ, ಬಟ್ ಸ್ಟಿಲ್ ಆ ವ್ಯಕ್ತಿ ನಿನ್ನ ಪ್ರೀತಿ ಮಾಡ್ತಾರೆ. ನೀವು ಅವಾಗ ಏನೂ ರಿಯಾಕ್ಟ್ ಮಾಡಿಲ್ದಲೇ ಇರಬಹುದು. ನೀವು ತುಂಬ ಹತ್ಕೊಂಡು ಇದನ್ನು ಸಹಿಸ್ಕೊಂಡಿದ್ದೀರಾ. ತುಂಬ ಸತಿ ಅನ್ಸತ್ತೆ, ನಾನು ಏನು ಮಾಡದೇ ಇದ್ದರೂ ಯಾಕೆ ಈ ಥರ ಕೆಟ್ಟ ಪದ ಯೂಸ್ ಮಾಡ್ತಾರೆ, ನಾನು ಆ ಥರ ಏನೂ ಇಲ್ಲ, we are just friends ಆ ರೀತಿ. ಬಟ್ ಈ ವ್ಯಕ್ತಿ ಏನು ಅಂದರೆ, ನೀ ಅವ್ರು ಏನೇ ಅಂದರೂ ನೀವು ನೀವು ಅದೇ ರೀತಿ ಬ್ಯಾಡ್ ವರ್ಡ್ ಯೂಸ್ ಮಾಡ್ತೀರಾ, ನೀವು ಅದೇ ರೀತಿ ಕೋಪ ಮಾಡ್ಕೋತೀರಾ, ನೀವು ಹೇಗೆ ರಿಯಾಕ್ಟ್ ಮಾಡ್ತೀರಾ, ಇದನ್ನು ಅಬ್ಸರ್ವ್ ಮಾಡೋದಕ್ಕೆ ಅವ್ರು ಪದೇ ಪದೇ ನಿಮ್ಮನ್ನು ಪೋಕ್ ಮಾಡಿರುವಂಥದ್ದಿದೆ, ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡಿರುವಂಥದ್ದಿದೆ. ಆ ವ್ಯಕ್ತಿ ನಿಮ್ಮನ್ನು ನೆನಪಿಸ್ಕೊಂಡು ಎಷ್ಟೋ ಸತಿ ಅತ್ತಿರುವಂಥದ್ದಿದೆ. ಇದು ಎಷ್ಟು ಜನಕ್ಕೆ ಚಾನಲ್ ಆಗುತ್ತೋ ಗೊತ್ತಿಲ್ಲ. ಸ್ಪೆಷಲಿ ಡ್ರಿಂಕ್ಸ್ ಮಾಡಿದಾಗ ಆ ವ್ಯಕ್ತಿ ಕಣ್ಣೀರು ಹಾಕ್ಕೊಳ್ಳೋವಂಥದ್ದು, ಅಥವಾ ನಿನ್ನ ಕೈ ಮುಗಿತೀನಿ ಅನ್ನುವಂಥದ್ದು, ಅಥವಾ ಸಾರಿ ಕೇಳೋವಂಥದ್ದು, ತುಂಬ ಒಂಥರ ಸಾಫ್ಟಾಗಿ ನಡ್ಕೊಳ್ಳುವಂಥದ್ದು. ನಿಮಗೆ ಒಂಥರ ಅನಿಸುತ್ತೆ, ಇದನ್ನು ಹೇಳ್ಕೊಳ್ಳೋಕ್ಕೆ ಇವರು ಇಷ್ಟು ದಿನ ಟೈಮ್ ತೊಗೊಂಡ್ರಾ, ಇದು ನಿಜಾನಾ ಸುಳ್ಳ, ಬೆಳಗ್ಗೆನೇ ನಮ್ಮಿಬ್ಬರ ಮಧ್ಯೆ ಜಗಳ ಆಗಿದೆ ಅಂತ. ಎಸ್, ಆ ವ್ಯಕ್ತಿ ತುಂಬ ಇನೋಸೆಂಟ್ ಅನ್ನೋ ರೀತಿ, ಅಂದರೆ ಮಗು ಥರ ಮನಸ್ಸು. ಅವ್ರು ಸಡನ್ನಾಗಿ ಅದನ್ನು ರಿಯಾಕ್ಟ್ ಮಾಡಲ್ಲ ಅಂದರೆ ಅವ್ರು ಮತ್ತೆ ಹೋಗಿ ಕುತ್ಕೊಂಡು ಯೋಚನೆ ಮಾಡುವಾಗ ಅವರಿಗೆ ಅದು ಅನಿಸುತ್ತೆ, ಅಯ್ಯೋ ನಾನು ಮಾತಾಡಬಾರ್ದಾಗಿತ್ತು, ಅಯ್ಯೋ ನಾನು ಹಂಗೆ ಬೈಬಾರ್ದಾಗಿತ್ತು ಅಂತ. That is true. ಹಾಗೆಯೇ ಈ ವ್ಯಕ್ತಿ ಎಷ್ಟು ರಿಸ್ಕ್ ಬಂದ್ರೂ ಲೈಫಲ್ಲಿ, ಎಷ್ಟೇ ಪ್ರಾಬ್ಲಮ್ಸ್ನ ಬಂದ್ರೂ ನಿಮ್ಮನ್ನು ಅವರು ಅವರು ಮನಸ್ಸಲ್ಲಿ ಯಾವತ್ತೂ ಸ್ಥಾನ ಬದಲಾಯಿಸಿಲ್ಲ. ಅವ್ರು ಹೇಳೋದು ಅದೇ, ಫಸ್ಟ್ ಪ್ರಿಯಾರಿಟಿ ನನ್ನ ಲೈಫಲ್ಲಿ ನೀನೇನೆ, ನನ್ನ ಲೈಫಲ್ಲಿ ಬಂದಿದ್ದಂತಹ ಎಲ್ಲ ಪಾಸಿಟಿವ್ ಚೇಂಜಸ್ಗೂ ನೀನೇ ಕಾರಣ, ನಿನ್ನಿಂದನೇ ಇವತ್ತು ನಾನು ಇಷ್ಟು ಖುಷಿಯಾಗಿರುವಂಥದ್ದು, ಅಥವಾ ಈ ಥರದ ಡೆವಲಪ್ಮೆಂಟ್, ಈ ಥರದ ಇಂಪ್ರೂವ್ಮೆಂಟ್ ನನ್ನ ಲೈಫಲ್ಲಿ ಬಂದಿದೆ ಅಂದರೆ ಅದಕ್ಕೆ ಕಾರಣನೇ ನೀನು. ನಿಮ್ಮ ಪ್ರೀತಿ ತುಂಬ ಚೆನ್ನಾಗಿರುವಂಥದ್ದು, ತುಂಬ ಲವಲವಿಕೆಯಿಂದ ಇರುವಂಥದ್ದು. ಬಟ್ ಇತ್ತೀಚೆಗೆ ಅಂದರೆ ಒಂದು four five days, four five month, four five weeks ಅನ್ಬೋದು, ಯಾರ ದೃಷ್ಟಿ ಬಿತ್ತೋ ಗೊತ್ತಿಲ್ಲ, ಅಷ್ಟು ಜಗಳ ಮಾಡ್ಕೋತಾ ಇದ್ದೀರಾ, ಅಷ್ಟು ಸಿಟ್ಟು, ಒಬ್ರಿಗೊಬ್ರು ಕಂಡ್ರೆ ಅಷ್ಟು ಸಿಟ್ಟು ಬರ್ತಾ ಇದೆ, ಅಷ್ಟು ಕೋಪ ಬರ್ತಿದೆ. ಬಟ್ ಇಲ್ಲಿ ಕೆಲವೊಬ್ರಿಗೆ ಮದುವೆ ಆಗಿರುವಂಥದ್ದಿದೆ. ಆ ವ್ಯಕ್ತಿ ನಿಮ್ಮ ಮಕ್ಕಳನ್ನ ಅಥವಾ ನಿಮ್ಮ ಫ್ಯಾಮಿಲಿನ ಅಷ್ಟು ಹಚ್ಕೊಂಡಿದ್ರು, ಅಷ್ಟು ಪ್ರೀತಿ ಮಾಡ್ತಿದ್ರು, ಅಷ್ಟು ಕೇರಿಂಗಿಂದ ನೋಡ್ಕೋತಾ ಇದ್ರು. ನಿಮಗಿವಾಗ ಅನ್ನಿಸ್ತಾ ಇದೆ, ನಾನೇನೋ ಮರೆತು ಸುಮ್ಮನೆ ಆಗಿಬಿಡ್ತೀನಿ, ನನ್ನ ಮಗ ಮಗಳು ಅಥವಾ ನಮ್ಮ ನಿಮ್ಮ ಫ್ಯಾಮಿಲಿಯವ್ರು ಯಾರು ಅವ್ರನ್ನ ಹಚ್ಕೊಂಡಿದ್ದಾರೋ ಅವ್ರಿಗೆ ಏನಂತ ಹೇಳಲಿ, ಅವ್ರಿಗೆ ನಾನು ಏನಂತ ಆನ್ಸರ್ ಮಾಡಲಿ, ಯಾವ ರೀತಿ ಈ ಪ್ರೀತಿ ಬಗ್ಗೆ ನಾನು ಅವ್ರಿಗೆ ಅರ್ಥ ಮಾಡಿಸ್ಲಿ, because ನಾವಿಬ್ಬರು ಜಗಳ ಮಾಡ್ಕೊಂಡಿದ್ದೀವಿ, ನಾವಿಬ್ಬರು ಬೇಜಾರು ಮಾಡ್ಕೊಂಡಿದ್ದೀವಿ, ಅವ್ರು ಕೇಳಿದ್ರೆ ಏನು ಹೇಳಲಿ ಅನ್ನುವಂತಹ ಗೊಂದಲದಲ್ಲಿದ್ದೀರ. Because ಇಲ್ಲಿ ಫಾದರ್, ಮದರ್, ಡಾಟರ್, ಸನ್ ಎಲ್ಲ ಕಾರ್ಡು ಬಂದಿರೋದ್ರಿಂದ ನನಗಿದು ಚಾನಲ್ ಆಗ್ತಿದೆ. ಹಾಗೆಯೇ ಆ ವ್ಯಕ್ತಿ ನಿಮ್ಮ ಜೊತೆಗೆ ಅಲ್ದಲೇ ನಿಮ್ಮ ಫ್ಯಾಮಿಲಿ ಜೊತೆಗೂ ಒಳ್ಳೆಯ ಬಾಂಡಿಂಗ್ ಇಟ್ಕೊಂಡಿರುವಂಥದ್ದು, ಒಳ್ಳೆಯ ನೇಚರ್ ಇರೋದ್ರಿಂದ ನಿಮ್ಮ ಫ್ಯಾಮಿಲಿಯವ್ರಿಗೂ ಈ ವ್ಯಕ್ತಿ ಇಷ್ಟ ಆಗುವಂಥದ್ದು, ನಿಮ್ಮ ಫ್ಯಾಮಿಲಿಯವ್ರ ಜೊತೆಗೂ ಅವರು ಚೆನ್ನಾಗಿ ಮಿಂಗಲ್ ಆಗುವಂಥದ್ದು ಇತ್ತು. ಈ ವ್ಯಕ್ತಿ ಎಸ್ ಸೆಕ್ಷುಲಿ ನಿಮ್ಮ ಕಡೆಗೆ ಅಟ್ರಾಕ್ಟೆಡ್ ಇದ್ದಾರೆ, ನಿಮ್ಮನ್ನು ತುಂಬ ಲವ್ ಮಾಡ್ತಾರೆ, ನಿಮ್ಮ ಬಗ್ಗೆ ರೊಮ್ಯಾಂಟಿಕ್ ಡ್ರೀಮ್ಸ್ನ ಕಾಣ್ತಾರೆ, ಅದನ್ನು ಅವರು ಶೇರ್ ಸಹ ಮಾಡಿದ್ದಾರೆ. ತುಂಬ ಸತಿ ಹೇಳಿದ್ದಾರೆ, ನಿಮ್ಮ ವಯಸ್ಸಿಗಿಂತ ನೀವು ಚಿಕ್ಕವ್ರು ಕಾಣ್ತೀರಾ, ಅಥವಾ ನನಗೆ ಈ ವಯಸ್ಸಲ್ಲಿ ಪ್ರೀತಿ ಆಗಿರೋದ್ರಿಂದ ನಾನು ಇನ್ನೂ ಟೀನೇಜ್ ಥರ ನನಗೆ ಅನಿಸತ್ತೆ, ಫೀಲ್ ಆಗತ್ತೆ, whenever I see you I feel very young ಅನ್ನುವಂಥದ್ದು ಈ ರೀತಿಯ ಡಿಸ್ಕಷನ್ ಸಹ ಆಗಿದೆ ನಿಮ್ಮಿಬ್ಬರ ಮಧ್ಯ. ಈ ವ್ಯಕ್ತಿ ಎಸ್ ಸ್ಪಿರಿಚುಲಿ ಸ್ಟ್ರಾಂಗ್ ಇದ್ದಾರೆ. ಮೇ ಬಿ ಅವರು ಗಂಧ ಅಥವಾ ಕುಂಕುಮನ ಯಾವಾಗೂ ಹಣೆ ಮೇಲೆ ಇಟ್ಟಿರ್ತಾರೆ. ಹಾಗೆಯೇ ಅವರು ಹೇಳುವಂಥ ಪದಗಳಲ್ಲಿ ತುಂಬ ಅರ್ಥಪೂರ್ಣವಾಗಿರುತ್ತೆ. ಆಮೇಲೆ ಕೇರಿಂಗ್ ಅಂತ ಬಂದಾಗ ಅವ್ರ ಹತ್ರ ಹಣ ಇಲ್ಲ ಅಂದ್ರೂ ಹೇಗಾದರೂ ಮಾಡಿ ನಿಮ್ಮ ಆ ಒಂದು ಪ್ರೀತಿಗಾಗಿ ಅಥವಾ ಆ ಟೈಮಲ್ಲಿ ನಿಮ್ಗೆ ಏನು ಹೆಲ್ಪ್ ಬೇಕಾಗಿರುತ್ತೋ ಅದನ್ನು ಫುಲ್ಫಿಲ್ ಮಾಡೋದಕ್ಕೆ ಆದಷ್ಟು ಅವರು ಪ್ರಯತ್ನ ಪಟ್ಟಿರ್ತಾರೆ, ಪಟ್ಟಿದ್ದಾರೆ, ಪಡ್ತಾ ಇದ್ದಾರೆ. ಈ ವ್ಯಕ್ತಿಗೆ ಈಗ ಸದ್ಯಕ್ಕೆ ಹಣಕಾಸಿನ ಸಮಸ್ಯೆಯ ಜೊತೆಗೆ ಫ್ಯಾಮಿಲಿಯಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗಿದೆ. ಆಸ್ತಿ ವಿಚಾರವಾಗಿ ಆಗಿರಬಹುದು, ಅಥವಾ ಇವ್ರ ಹತ್ರ ದುಡ್ಡು ಇಸ್ಕೊಂಡಿರೋರು ಯಾರೋ ಇವ್ರಿಗೆ ವಾಪಸ್ ಕೊಡದೇ ಇರುವಂಥದ್ದಾಗಿರಬಹುದು, ಅಥವಾ ಈ ವ್ಯಕ್ತಿ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಅಲ್ಲಿ ಯಾರಿಗಾದರೂ ಹಣ ಕೊಟ್ಟಿರುವಂಥದ್ದು ಇದೆ. ಈ ರೀತಿಯ ಎನರ್ಜಿಯಲ್ಲಿ ಅವರು ಸ್ವಲ್ಪ ಟೆನ್ಸ್ ಆಗಿರುವಂಥದ್ದು, ಅಂದರೆ ಆಸ್ತಿನೂ ಕೈಗೆ ಬರ್ತಾ ಇಲ್ಲ, ಅಥವಾ ಲೋನ್ ತೊಗೊಂಡಿದ್ದಾರೆ ಇನ್ನೂ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಅಥವಾ ಇವರು ಜಾಬ್ ವಿಷಯವಾಗಿ ಯಾರಿಗೆ ದುಡ್ಡು ಕೊಟ್ಟಿದ್ದಾರೋ ಅದ್ರ ಬಗ್ಗೆನೂ ಯಾವುದೇ ರೀತಿಯ ಒಂದು ಹಿಂಟು ಸಿಗ್ತಾ ಇಲ್ಲ. ಈ ಒಂದು ಟೆನ್ಷನಲ್ಲಿ ಈ ವ್ಯಕ್ತಿಯ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರುವಂಥದ್ದಿದೆ. ಇದನ್ನು ಅವ್ರು ನಿಮ್ಮ ಹತ್ರ ಶೇರ್ ಮಾಡಿರಬಹುದು. ಈ ವ್ಯಕ್ತಿ ಮತ್ತು ನೀವು ಸೇರಿ ಬಿಸ್ನೆಸ್ ಮಾಡಿರಬಹುದು, ಅಥವಾ ಯಾವುದಾದ್ರೂ ಫೈನಾನ್ಷಿಯಲ್ ಆ್ಯಕ್ಷನ್ ತೊಗೊಂಡಿರಬಹುದು. ಇತ್ತೀಚೆಗೆ ಈ ವ್ಯಕ್ತಿ ನಿಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದಾರೇನೋ ಅನ್ನುವಂಥದ್ದು ಅನ್ನಿಸ್ತಾ ಇದೆ. ಈ ವ್ಯಕ್ತಿ ಅವಾಯ್ಡ್ ಮಾಡೋದಕ್ಕೆ ಅಥವಾ ನಿಮ್ಮನ್ನು ಮಾತಾಡ್ಸೋದೇ ಇರೋದಕ್ಕೆ ಇವರು ಹೇಳ್ತಾ ಇರುವಂಥ ಕಾರಣ ಹೆಲ್ತ್ ಇಶ್ಯೂ. ನನಗೆ ಹೆಲ್ತ್ ಇಶ್ಯೂ ಇದೆ, ನನಗೆ ಸ್ವಲ್ಪ ಟೈಮ್ ಬೇಕು, ಈಗ ನನಗೆ ಮಾತಾಡೋಕ್ಕಾಗಲ್ಲ, ಕಮ್ಯುನಿಕೇಷನ್ ಮಾಡೋಕ್ಕಾಗಲ್ಲ, ಮುಂದಿನ ದಿನಗಳಲ್ಲಿ ನಾನು ಇದ್ರ ಬಗ್ಗೆ ಮಾತಾಡ್ತೀನಿ, ಮುಂದಿನ ದಿನಗಳಲ್ಲಿ ನಾನು ಇದ್ರ ಬಗ್ಗೆ ಹೇಳ್ಕೊತೀನಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಬಟ್ ನಿಮಗನ್ನಿಸ್ತಾ ಇರೋದು ಎಲ್ಲೋ ಅವರು ನಿಮ್ಮನ್ನು ದೂರ ಮಾಡ್ಕೋತಾ ಇದ್ದಾರಾ, ಅಥವಾ ಅವರ ಪ್ರಿಯಾರಿಟಿ ಲಿಸ್ಟಲ್ಲಿ ನಿಮ್ಮನ್ನು ಲಾಸ್ಟಲ್ಲಿ ಇಡ್ತಾ ಇದ್ದಾರಾ, ಅಥವಾ ನಿಮ್ಮನ್ನು ಅವರು ಹರ್ಟ್ ಮಾಡೋಕ್ಕಾಗದೆ ಅಥವಾ ಏನು ಡೈರೆಕ್ಟಾಗಿ ಹೇಳೋಕ್ಕಾಗದೆ ಈ ರೀತಿ ಕುಂಟು ನೆಪ ಹೇಳ್ತಿದ್ದಾರಾ ಅನ್ನುವಂಥದ್ದು. ಇದರಿಂದ ನಿಮಗೆ ತುಂಬ ನಿದ್ದೆಗೆಟ್ಟಿರುವಂಥದ್ದು, ಓವರ್ ಥಿಂಕ್ ಮಾಡ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ನೀವು ಏನು ಯೋಚನೆ ಮಾಡ್ತೀರಾ ಅಂದರೆ, ಒಂದು ಕ್ಷಣ ಇಲ್ಲ ಇದೆಲ್ಲ ನಾರ್ಮಲ್, ಎಲ್ಲರ ಲೈಫಲ್ಲೂ ಆಗೋ ಹಾಗೆ ನನಗೂ ಈ ಥರ ಇದೆ ಫೀಲಿಂಗ್ಸ್ ಅಂತ.
ಬಟ್ ಈ ವ್ಯಕ್ತಿ ಜೊತೆ ಮಾತಾಡಿದಾಗ, ಈ ವ್ಯಕ್ತಿ ಜೊತೆ ಫೀಲಿಂಗ್ಸ್ನ ಶೇರ್ ಮಾಡಿದಾಗ ನಿಮಗನ್ಸುತ್ತೆ, ಇಲ್ಲ, I am lucky, ಈ ವ್ಯಕ್ತಿ ಈಗ ಹಂಗೆ ಅನ್ನಿಸ್ತಾ ಇದ್ದಾರೆ, but he or she is very genuine, ನನ್ನನ್ನು ಅವರು ತುಂಬ ಪ್ರೀತಿ ಮಾಡ್ತಾರೆ ಪ್ರೀತಿಯಲ್ಲಿ, ಬಟ್ ಈಗಷ್ಟೇ ಅವರಿಗೆ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೆ, let it be ಅನ್ನೋಂಥದ್ದು. ಎಸ್, ಡೆಫಿನೆಟ್ಲಿ ಹಾಗೆ ಇಲ್ಲಿ ಆಗ್ತಾ ಇರೋದು. ಆ್ಯಂಡ್ ಇಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಈ ಟೈಮಲ್ಲಿ ನಿಮ್ಮ ಎಮೋಷನ್ಸ್ ಜಾಸ್ತಿ ಪೀಕಲ್ಲಿರುತ್ತೆ. ಇದನ್ನು ನಾನು ತುಂಬ ಸತಿ ಡಿಸ್ಕಸ್ ಮಾಡಿದ್ದೀನಿ. ಫುಲ್ ಮೂನ್ ನ್ಯೂ ಮೂನ್ ಮೆಡಿಟೇಷನ್ಗಳಲ್ಲಿ ನಾವು ಇದನ್ನು ಹೇಳ್ಕೊಟ್ಟಿದ್ದೀವಿ. ಆಮೇಲೆ ಮೆಡಿಟೇಷನ್ ಮಾಡುವಾಗ ಕೆಲವೊಂದು ವಿಷಯನೂ ಡಿಸ್ಕಸ್ ಮಾಡಿರ್ತೀವಿ, ಯಾಕೆ ನಾವು full moon new moon meditation ಮಾಡ್ಬೋದು, ಮಾಡಬೇಕು, ಯಾಕೆ ಎನರ್ಜೀಸ್ ತುಂಬ ಹೈ ಇರುತ್ತೆ ಅನ್ನೋದ್ರ ಬಗ್ಗೆ. This is the reason. Specially love emotions very high ಇರುತ್ತೆ. ಅಂದರೆ ನಿಮ್ಗೆ ಅನ್ನಿಸ್ತಾ ಇರುತ್ತೆ, ನಂಗೆ ತುಂಬ ಬಾಡಿ ಪೇಯ್ನ್ ಬರುತ್ತೆ, ನಂಗೆ ನೆಗೆಟಿವ್ ಅನಿಸುತ್ತೆ, ನನಗೆ ನಜರ್ ಆಗಿದೆ ಅನಿಸುತ್ತೆ, ನಮ್ಮ ಪ್ರೀತಿಗೆ ಏನೋ ದೃಷ್ಟಿಯಾಗಿದೆ ಅನಿಸುತ್ತೆ, ನಾವಿಬ್ಬರು ಇದೇ ಟೈಮಲ್ಲಿ ಜಾಸ್ತಿ ಜಗಳ ಮಾಡ್ಕೊತೀವಿ. ಹಸ್ಬೆಂಡ್ ವೈಫ್ ಇದ್ದರೆ ಎಸ್, ಇದೇ ಟೈಮಲ್ಲಿ ನಮ್ಮಿಬ್ಬರ ಮಧ್ಯೆ ಜಾಸ್ತಿ ಜಗಳ ಆಗುತ್ತೆ, ಇದೇ ಟೈಮಲ್ಲಿ ನನ್ನ ಹಸ್ಬೆಂಡ್ ನನ್ನ ತುಂಬ ಬೈತಾರೆ, ಹೊಡಿತಾರೆ, ಅಥವಾ ಏನೋ ಅಂತಾರೆ, ಅಥವಾ ದೂರ ಇರ್ತಾರೆ, ಈ ಥರ. ಎಸ್, there is some, ಅಂದರೆ ಕೆಲವೊಂದು ರಾಶಿಯವರಿಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಟ್ರಿಗರ್ ಆಗುತ್ತೆ ಎಮೋಷನಲ್ಲಿ, that for sure. And ಈ ವ್ಯಕ್ತಿ ಎಸ್ ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಎಸ್ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರೆ. ಇದು ನಿಮ್ಮ ಪರ್ಸನ್ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಟಾಪಿಕ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.